ನನಗಂತೂ ಸಾಕಾಗಿತ್ತು ನಿನ್ ಜೊತೆ ಸಂಸಾರ ಮಾಡಿ. ಮನಿ ತಂದಾಕಂಗಿಲ್ಲ ಏನಿಲ್ಲ, ಕುಡಿದ್ ಬಂದ್ ಮೂರತ್ತು ಇಲ್ಲೇ ಬಿದ್ದಿರ್ತಿ.
ಆಯ್ತು, ನಾ ಕುಡಿದು ಬಿಡ್ತೀನಿ ಇವತ್ತಲ್ಲಿ, ಇವತ್ತು ಲಾಸ್ಟ್ ಕುಡಿದು ಬಿಡ್ತೀನಿ. ನೀ ಎಲ್ಲಿ ಹೊಂಟಿ?
ಯಾವಾಗ ಬಿಡ್ತೀನಿ?
ನಾ ಬಿಡ್ತೀನಿ ಇವತ್ತೇ ಲಾಸ್ಟ್.
ಆಗುದಿಲ್ಲ, ನಾ ಹೊಕ್ಕಿನಿ.
ದಾಕಾತಿದ್ರಿ ಕಟ್ಟಿ ದಾಟ್ ನೋಡಿ.
ಏ ಶೂರ, ಮನಿ ಹೊಸ್ಲೆ ದಾಟ್ ಬಂದಿನಿ, ಇಲ್ಲಿಂದ ಅಲ್ಲಿಗೆ ಹೋಗಕ್ ನನಗೆ ಆಗುದಿಲ್ಲನೇ?
ದಾಟ ನೋಡಿ, ಹೆಂಗ್ ದಾಟ್ತಿ ನೋಡ್ತೀನಿ.
ನಡಿ ಹೊಕ್ಕಿನಿ.
ದಾಟೆ ಬಿಟ್ಟ?
ಏ ದೊಡ್ಡದೇನ್ ದೊಡ್ಡಗದನೆ?
ಬಾ ಬಾ, ಏನಾಗಲ್ಲ.
ಕೈ ಬೆಣ್ಣಿ ಮಂದಿ ಹೆಣ್ಮಕ್ಳು ನೋಡು, ಕೊಳ್ಳಾಗ ಬಂಗಾರ ತಾಳಿ ಹಾಕೊಂತಾರ. ನಾನು 4 ವರ್ಷ ಆತೀನಿ ಕಟ್ಕೊಂಡಿದ್ದ ಕರ್ಮನ್ಯಾಗ ಆದಿನಿ. ನಡಿ, ನೀ ನನ್ನ ಹಿಂದಿಂದ ಬರಾಕ್ ಹೋಗ್ಬೇಡ, ಹೀಗೆ ಹೇಳ್ತ ನೋಡ.
ಈಗ ಏನಾಗ್ಯದ ನಿಂದು? ಬಾ ಮನೆಗೆ ಹೋಗು.
ಏ ಬಿಡ ನೀನ, ಇದ ಹಾತ್ ನಿಂದ ಯಾವಾಗ ಕುಂತ ನಾನ್ ನಿನ್ ಬರಾಕ್ ಹೋಗ್ಬೇಡ.
ಏನಾಯ್ತು? ಆಯ್ತು, ಕುಡಿಯಾಗಿಲ್ಲ ಹೇಳ್ತಿಲ್ಲ. ಕಾಕ ಹೇಳ, ಕಾಕ ಕಾಕ ಕಾಕನ್ ಮಾತ್ರ ಕೇಳಲಿ.
ಹಂಗೆ ಮಾಡ್ಬೇಡ ಬೇ, ನಾನು ಹೇಳ್ತಾನೆ ಕೇಳು, ನಾನು ಮಾತ್ರ ಕೇಳ್ಬೇ.
ಯಾವಾಗ ನೋಡಿದ್ರು ಮೂರತ್ತು ಕುಡ್ಕೊಂಡ್ ಬಿದ್ದಿರ್ತಾರ. ನೇಮಿ
ಏ ಇರ್ಲಿ ಬಿಡು ಬೇ, ಮತ್ತೆ ಯಾರು ಕುಡಿಯೋರಂತ ಎಲ್ಲರೂ ಕುಡಿಯೋರು ಇದಾರೆ.
ಹೇಳ ಕಾಕ,
ಮನೆಗೆ ಏನು ತಂದ್ ಹಾಕಂಗಿಲ್ಲ.
ಆಯ್ತು ಬಿಡು ಬೇ, ಇರ್ಲಿ ಬಿಡು.
ನಾ ಕಸ ಪಸ ತೆಗ್ಯಾಕ್ ಹೋಗಿದ್ದ, ರೊಕ್ಕ ತಂದಿಟ್ರೆ ಅದನ್ನ ತಗೊಂಡ ಕುಡಿತಾರ.
ಮತ್ತೆ ಏನು ಮಾಡುದು ಅವ್ರು ಇದನ್ನೇ ಅಡುಗೆ.
ಯಾರ್ದಾರ ಹುಚ್ಚಿ ಹುಚ್ಚಿ ಕುಡಿ ಅಂತ ಹೇಳಿ ಅವಂಗ
ಆಯ್ತು ಬಿಡು ಬೇ, ಮತ್ತೆ ನೀನು ಸಮಸ್ಯೆ ಮತ್ತೆ ಸಮಸ್ಯೆ
ಹೇಳ, ಹಿರಿಯರ್ ಹಿರಿಯರ್ ಹಿರಿಯರ್.
ನೋಡ್. ಮತ್ತೆ ನನಗಂತೂ ರಗಡಾಗೈತಿ ನಿನ್ ಜೊತೆ ಸಂಸಾರ ಮಾಡೋದು ಆಗಂಗಿಲ್ಲ.
ಬರ್ತಾರೆ. ಹಂಗೆ ಮಾಡ್ಬೇಡ ಬೇ, ಹಂಗೆ ಮಾಡ್ಬೇಡ ಬೇ, ನಾನು ಮಾತ್ರ
ನಾ ಅಂತೂ ನನ್ನ ತವ್ರ ಮನೆಗೆ ಹೋಗ್ತೀನಿ.
ತವ್ರ ಮನಿ ಕಾಕನ್ ಮಾತ್ರ ಕೇಳು.
ಕೇಳ್ತೀನಿ, ನಾನು ಮಾತ್ರ ಕೇಳು.
ಇವ ನೋಡಕ್ ಸಂಪಾದನೆ ಅಂತ ಮಾಡ್ರಿ ನೀವು, ಕುಡ್ದ ನೋಡಕ್ ಒಂದು
ಹುಡುಗ ಚಲೋ ಅದ ಬೇ, ಹಂಗೇನಿಲ್ಲ, ಅದಲ್ಲ ಹುಡುಗ ಚಲೋ ಅದ ಹೇಳ್ತಾ ಹೋರಿ ಹೋರಿ ಮನೆಗೆ ಹೋರಿ.
ನಡಿ ಬೇ, ಮನಿಗೆ ಏನಾಗಲ್ಲ ನಡಿ.
ಇಲ್ಲಿ ಮುತ್ತಾರ ಇವ್ನ್ ಕರ್ಕೊಂಡು ಇಲ್ಲೇ ಕುಂದ್ರಿ ನೀವು.
ಏ ಬ್ಯಾಡ ಬೇ, ಮನೆಗೆ ಹೋರಿ ಹೇಳ್ತಾ.
ಏ ಬಾರ. ಈಗ ನೀ ಬರ್ಲಿಕ್ಕಂದ್ರ ಅವ್ನು ಹೇಳ್ತಿದ್ದೆ ಅನ್ನ.
ತಾನು ಸಂಪನ್ನ ಆಗ್ತಾನ.
ನೀ ಮನಿ ಬಿಟ್ಟು ಬರ್ಲಿಕ್ಕೆ ಅವ್ನು ಕೂಡ ಮಾತಾಡ್ತಿದ್ದಾನ.
ಯಾರು ನೀವು ಕುಡ್ದಿದ್ಯಲ್ಲ, ಊರ್ ಮಂದಿ ನೋಡ್ತಾರ, ನಾಚಿ ಬರಲ್ಲ ನಿನಗ.
ನಿಂದ್ರ ಹೇಳೋದ್ ಕೇಳ. ಬಾ
ಬಿಡು, ನಾ ಹೋಗ್ತೀನಿ. ಬಿಡು, ನೋಡ್ಕೊ ಹನ್ನೆರಡಾಗ ಒಂದ್ ಸ್ವಲ್ಪ.
ಮುಸುಡಿ ನೀನೇ ನೋಡಾಗತ್ ಬಾ. ಹಾ, ಏನಾಯ್ತು ಅಣ್ಣ? ಸೀಟ್ ಖಾಲಿ ಐತೇನ್ರಿ?
ಏ ಖಾಲಿ ಇಲ್ರಿ, ಬರ್ತಾರ ಬರ್ತಾರ.
ಬರ್ತಾರ್ರೆ?
ಹಾ ಬರ್ತಾರೆ.
ಬಂದ ಬರೋಣ ಹೇಳ್ತೀನಿ, ಬರೋಣ ಹೇಳ್ತೀನಿ ತೋರಣ,
ಏ ಬರ್ತಾರ ಹೋಗ ಮರೆ. ಏ ಬರ್ರ, ಹೇಳಕ್ ಬರಲ್ಲ, ಸುಮ್ಮನೆ ಕುಂದ್ರ.
ಬರೋಣ ಹೇಳ್ತೀನಲ್ರಿ.
ಈ ಸಲ ಬರ್ತಾರ್ರಿ, ಬೇಡ.
ಯಾರು ಬರ್ತಾರೇನ್ರಿ?
ಏ ಯಾರಿಲ್ಲ ಬರ್ರಿ. ಎಲ್ಲಿ ಹೊಂಟ್ರಿ?
ತವ್ರ ಮನೆಗೆ ಹೊಂಟೀನಿ.
ಹೌದ್ರಿ, ಮತ್ತೆ ಬಸ್ ಫ್ರೀ ಆಗಿ ಹೋಗ್ಬೇಕಲ್ರಿ ಮತ್ತೆ.
ನಮಗ್ ಫ್ರೀ ಅದಾವು, ನೀ ಯಾಕೆ ಬಂದಿ?
ನಾನೇ ರೀ ನಿಮ್ಮ ಸೀಟು.
ತಪ್ಪಾತ್ರಿ ತಪ್ಪಾತ್ರಿ.
ಮುಂದ್ ನಡ್ರಿ, ಮುಂದ್ ನಡ್ರಿ, ಮುಂದ್ ನಡ್ರಿ ಕಡೆ ನಿಂದ್ರ ಆದ ನಿಂದ್ರ ನಿಂದ್ರಿ.
ನನಗೆ ಇಲ್ಲೇ ಸ್ವಲ್ಪ ಇಲ್ರಿ.
ಎಲ್ಲಿಗವ?
ದೇವ್ರಿಬ್ರಿಗೆ ತೋರಿಸ್ನಾಳೆ.
ಆಧಾರ್ ಕಾರ್ಡ್ ತೋರ್ಸು. ನಿನ್ ಮುಖ ನೋಡಿದ್ರೆ ಬಿಡಾಕ ನಿಮ್ಮ ಮಾವನ ಮನಿ ಏನಿದೆ?
ಆಧಾರ್ ಕಾರ್ಡು ತಂದೆ ಇಲ್ಲಲ್ಲ, ಮನ್ಯಾಗೆ ಬಿಟ್ಟು ಬಂದೀನಿ. ಹೆಣ್ಮಕ್ಳಿಗೆ ಬಸ್ ಫ್ರೀ ಅಂತ ಹೇಳ್ಯಾರ ಇಲ್ಲೇ.
ಹಾಂ, ಫ್ರೀ ಹೇಳ್ಯಾರಿ. ಅದ್ರಿಂದ ಆಧಾರ್ ಕಾರ್ಡ್ ತೋರ್ಸಿದ್ರೆ ಫ್ರೀ. ಹಂಗೆ ಮುಖ ನೋಡಿದ್ರೆ ಬಿಡಂಗಿಲ್ಲ.
ಅವ್ರು ಯಾರು ನಮ್ಗೇನು ಹೇಳಿಲ್ಲ.
ಯಾರು ಹೇಳಿಲ್ರಿ? ಇಲ್ಲಿ ನಾ
ಹೆಣ್ಮಕ್ಳು ಫ್ರೀ ಅಂದ್ರೆ ಬಂದ್ ಕುಂತೀವಿ.
ಆಧಾರ್ ಕಾರ್ಡ್ ತೋರಿಸ್ಬೇಕಲ್ಲಿ.
ಹೇಳಕತ್ತೇವಲ್ರಿ ಗೌರ್ಮೆಂಟ್ ನಾವ್.
ಇಳಿಸ್ರಿ ಇಳಿಸ್ರಿ ಇಳಿಸ್ರಿ,
ನಿಂದ್ರಿಸ್ರಿ ಗಾಡಿ ಸೈಡಾಕ.
ಸೈಡ್ ಹಾಕ್ರಿ.
ಕೊಂಡ ಹೋಗಂತೇನು ಹೇಳಿಲ್ಲ.
ಇಳಿಸ್ರಿ ಇಳಿಸ್ರಿ, ಆಧಾರ್ ಕಾರ್ಡ್ ಇಳಿಸ್ರಿ.
ಏ ನೀ ಸುಮ್ ಕುಂದ್ರ ಹೇಳ್ತ ನೋಡಿ, ಯಾವನಾರು ಜಗಳ ತಗೊಂಡದೇ. ಬಸ್ ಫ್ರೀ ಅಂತ ಹೇಳ್ಯಾರ ಇಲ್ಲಿ ಹೆಣ್ಮಕ್ಳು ಮುಗೀತು. ಆಧಾರ್ ಕಾರ್ಡ್ದಲ್ಲಿ ಹೇಳಿಂದ ತಗೊಂಬರ್ ನಾವು.
ಹಾ, ಎರಡು ದಬಾಯ್ಸ.
ನಾ ಈಗ ಹೇಳಕತ್ತೀನಿ, ಯಾರ ಮತ್ತೆ ಆಧಾರ್ ಕಾರ್ಡ್ ಎಲ್ಲ ದಯವಿಟ್ಟು ತಳಗ ಹೇಳ್ಬಿಡ್ರಿ.
ಇಳಿಸ್ರಿ ಇಳಿಸ್ರಿ ಇಳಿಸ್ರಿ, ಭಾಳ ಆಟ ಮಾಡೋದು. ಇಳಿ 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 ಇಳಿ.
ಕುಂದಿರ್ತಿಲ್ಲ, ಎಲ್ಲಿ ನೋಡಿದ್ರೆ ಇದಾತ ನಿಂದು ಹೊಸ ಬರೀ. ಏನ ಹೇಳಂಗಿಲ್ಲ ನೋಡಪ್ಪ.
ಏ ಅನ್ನಾರ, ಏ ಅನ್ನಾರ, ಪಾಪ ಗಡಬಡ ಮರ್ತು ಬಂದಾರ ಬಿಡ್ರಿ.
ಏಯ್ ಸೋಮ್ಕೊಂದ್ರಲ್ಲ, ಏನ್ ನಿನ್ ಹೆಂಡತಿ ಹೇಳ್ದಂಗೆ ಹೇಳಕತ್ತಿಲ್ಲ. ಒಟ್ಟೆ ನಾಟಕ ಹೆಣ್ಮಕ್ಳೆಲ್ಲ ಬಂದ್ಬಿಡ ಮಗ ಉಬ್ಸೊಂದು.
ಅವಸರ್ಲೆ ಆಧಾರ್ ಕಾರ್ಡ್ ಮನ್ಯಾಗೆ ಬಿಟ್ಟು ಬಂದೇನ್ರಿ.
ಆಧಾರ್ ಕಾರ್ಡ್ ತಳಗಿಳಿ, ಮೊದಲು ತಳಗಿಳಿನಿ.
ರೀ ಟಿಕೆಟ್ ತೆಗಸ್ರಲ್ಲ.
ಯಾರ್ನಿ
ಯಾಕ ನಾನು ಇನ್ನೇನ್ ತೆದೀನಿ ಇಲ್ಲಿ?
ಯಾರು ಹೇಳ್ತಾರ? ನನ್ನ ಮಾತು ಕೇಳ್ಬೇಕಿಲ್ಲ ಮತ್ತೆ. ಇಳಿ ನಡಿ, ಎದಕ್ ಟಿಕೆಟ್? ಬಾ ಮನೆಗೆ ಹೋಗ್ ಬಾ.
ರೀ, ನಿಮ್ ಕಡೆ ರೊಕ್ಕಿದ್ರ ಟಿಕೆಟ್ ತಗಸ್ರಿ.
ಏ ನಾ ತಗಸ್ತೇನ್ರಿ, ಅಷ್ಟೇ ಚಿಂತೆ ಮಾಡ್ತೀರಿ. ಯಾವ ಟಿಕೆಟ್ ಕೊಡ್ರಿ, ನಾ ತಗಸ್ತೇನೆ ಟಿಕೆಟ್.
ನೀ ಯಾವ್ಲೆ?
ನೀವು ಯಾರು?
ನನ್ನ ಹೆಂಡತಿ ಟಿಕೆಟ್ ತಗ್ಸ ನೀ ಯಾವಲೆ? ನನ್ನ ಹೆಂಡತಿ ಟಿಕೆಟ್ ತಗ್ಸ ನೀ ಯಾವಲೆ?
ಸಾರಿ ರೀ ಕಾಕಾರ, ಸಾರಿ ಕಾಕಾರ ಅಂತ ತಗಲ್ರಿ.
ಯಾವ ರೊಕ್ಕ ಭಾಳ ಆಗ್ಯಾವ ಮಗನ?
ಏ ತಗ್ಸಲ್ ತೋರಿ, ಏ ತಗ್ಸಲ್ ತೋರಿ, ಏ ತಗ್ಸಲ್ಲ ತಗ್ಸಲ್ಲ ಹೇಳಿಲ್ಲ ಇಲ್ಲ.
ರೊಕ್ಕ ಭಾಳ ಆಗ್ಯಾವ, ರೊಕ್ಕ ಭಾಳ ಆಗ್ಯಾವ.
ಸುಮ್ ಕುಂದ್ರ, ನೀನು ತಗ್ಸಂಗಿಲ್ಲ, ತಗ್ಸಲ್ಕೊ ಹೊಳ್ಳಂತಿ.
ನಾ ಟಿಕೆಟ್ ತಗ್ಸಲ್ಲ, ನಾನು ಒಂದೇ ತಗ್ಸೋತೀನಿ. ಏ ನನ್ನೊಂದು ಕೊಡ್ರಿ.
ಹೆಣ್ಮಕ್ಳು ಕಷ್ಟ ಅಂತ ಕಣ್ಣೀರ್ ಕೇಳೋಣ, ಇವ್ರ ಪ್ಯಾಂಟ್ನ ನೀರ್ ಚಾಲು ಆಗ್ತದ ದಬ ದಬ ಅಂತ ಹೇಳಿ.
ನಿನ್ ಕಡೆ ಅದು ಇಲ್ಲಲ್ಲ 1 ರೂಪಾಯಿ.
ಏ ಅಕ್ಕ ಎದು ಅಕ್ಕಣ, ಏ ನಾ ಟಿಕೆಟ್ ತಗ್ಸಂಗಿಲ್ಲ, ಏ ನಂದೊಂದು ಕೊಡು.
ನಿಮ್ ಜಗಳ ಪಗಳ ಮನ್ಯಾಗ ಇಟ್ಕೋರಿ, ಮೊದಲು ಟಿಕೆಟ್ ತೆಗಿಸ್ರಿ ಇಲ್ಲಿ.
ತಗಸಿನ ತಡಿ ಹೋಗಲೆ
ಹೇ ತೆಗಿಯೋ ಮರ ತೆಗಿ, ಹಂಗಾರ ಪಡಗಲ್ಲ ಶಟ ಮೊದಲ ಕೊಡ್ಬೇಕು ಮೊದಲೇ ಕೊಡು.
ತಗೊಳ್ಳಿ ಏನಂತ
ಬಿಡತನ ಮಾತಾಡ ಮಕ್ಕೊಂಡಿದ್ದೇನ?
ಬಂದ್ಬಿಡ ಬ್ಯಾಗ್ ಹಿಡ್ಕೊಂಡು ತೋಡಿ.
ಹಾ ಹೋಲಿ ಹೋಲಿ.
ಸರಿಯಪ್ಪ ಅಲ್ಲಿ ಸರಿ ಕುಂದ್ರ ಸರಿ ಸರಿ ಒಳಗೆ ಸರಿ ಕುಂದಿರ್ತೇನೆ.
ಎದಕ್ಕೆ ಸರಳ?
ಎದಕ್ಕೋ ಎರಡು ಟಿಕೆಟ್ ತೊಗೊಂಡೆ?
ಎರಡು ಟಿಕೆಟ್ ತಗೊಂದಿನ? ಹಾಂ, ಎರಡು ತಗೊಂದಿನಿ.
ಯಾರು ಹೇಳ್ತಾರೆ ಎರಡು ಟಿಕೆಟ್?
ಕೇಳ ಕಂಡಕ್ಟರ್.
ಯಾವ ಟಿಕೆಟ್ ತೊಗೊಂಡ್ರಿ ಮಾ?
ಏ ಸರ್ ಕುಂದ್ರು.
ಆಗೋಲ್ಲ ಆಗೋಲ್ಲ, ಎದಕ್ಕೆ ಸರಿ ಬೇಕು?
ಸರಿ ಅಲ್ಲೇ ಸರಿ ಅಲ್ಲೇ ಸರಿ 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 ಆಟ ಸರಿ ಮಾತನ್ನ ಹೇಳಿದ್ರೆ ನಾನು ಕೇಳಂಗಿಲ್ಲಲ್ಲ.
ಏ
ಏ ಸರಿ ಅಲ್ಲ ಸರಿ ಏ ಸರಿ ಕುಂತ ಸೈಲೆಂಟ್ ಇರ್ಬೇಕು.
ಆಯ್ತು ಅಣ್ಣ, ಆಯ್ತು ಆಯ್ತು ಆಯ್ತು, ಕುಂದ್ರಿ, ಏನ ಸರ್ ಕುಂದ್ರಿ.
ಗುದ್ದಿದ್ನಂದ್ರೆ ಯಾವತ್ ನೋಡ್ನ. ಹಾ ನಾ ಯಾರು ಗೊತ್ತಾನು? ಪೊಲೀಸ್ ಆಗ್ಬೇಕಂತ ಮಾಡಿದ್ದೆ.
ಪೊಲೀಸ್ ರೀ ಸರ್,
ಧಾರವಾಡದ ಜೀನಿಯಸ್, ಬಿಜಾಪುರ್ನಾಗ ಚಾಣಕ್ಯ ಕರಿಯರ್ ಅಕಾಡೆಮಿ ಹೋಗಿದ್ದೆ. ಬಿಳಿಯರ್ ಅಕಾಡೆಮಿ ಟ್ರೈ ಮಾಡಿದೆ, ಆಲಿಲ್ಲ. ಅದಕ್ಕೆ ಕರಿಯರ್ ಅಕಾಡೆಮಿ ಮಾಡಿದೆ, 6 ತಿಂಗಳು ಮಾಡಿದೆ, ಏನು ಆಲಿಲ್ಲ, ಬಿಟ್ಟುಬಿಟ್ಟೆ. ಊರು ದಾಟ್ ಮಗನ ನೀ.
ಹಂಗೆ ಅನ್ಬೇಡ್ರಿ ಸರ್, ಹಂಗೆ ಅನ್ಬೇಡ್ರಿ, ತಪ್ಪಾಯ್ತು.
ಬಸ್ 2 ಸೀಟ್ ಹಿಡಿತೆ.
ಇಲ್ರಿ ಇಲ್ರಿ, ತಪ್ಪಾಯ್ತು ರೀ ಸರ್,
ಊರಿಗೆ ಮಿಕ್ಕಿದ ಮಕ್ಕಳು ನಾವು. ಸುಮ್ಮನೆ ಟೈಮ್ ಚಲೋ ಐತಮ್ಮ, ಇಲ್ಲಿ ಕಂದ್ರ ನಿಂದ ಇವತ್ತ ಕುತ್ತಿಗೆ ಬಾಯಿಗೆ ಘಟ ಘಟ ರಕ್ತ ಕುಡ್ದು ಬಿಡ್ತಿದ್ದೆ ನಾ.
ಹಂಗೆ ಮಾಡಬೇಡ್ರಿ, ತಪ್ಪಾಯ್ತು ರೀ ಅಣ್ಣ, ತಪ್ಪಾಗ್ಯದ್ರಿ, ತಪ್ಪಾಗ್ಯದ್ರಿ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಹಲೋ, ಎಲ್ಲಿದ್ದೀರಿ?
ಯಾರೇ ಹಾ
ಹಾಂ, ಅಲ್ಲೇ. ಹಾಂ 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 ಹ್ಞೂ ಹಾಂ ಹ್ಞೂ ಹಾಂ.
ಹಂಗ್ಯಾಕ್ ಮಾಡಾಕತ್ತೀವ?
ಅವ್ರಿಗೆ ಮಾತು ಬರಲ್ರಿ ಸರ್, ಅದಕ್ಕೆ.
ಹಾ ಹೌದಾ?
ಆ ಹ್ಞೂ ಆ ಆ ಆ ಆ. ಏ ಬಾರ್ರಲೇ ಬಾರ್ರಲೇ, ಇವನೇ ಎಳಿ ಎಳಿ ಅವನ ಹೊಡೆದ ನನಗೆ, ಹೊಡೆದ ನನಗೆ.
ಯಾಕೆ ಇಲ್ಲ.
ಯಾಕೆ ತಂದು ಕ್ವಾಟ್ಲಿ ಪಲ್ಯ ತಂದಿರ್ಲೇ, ಕ್ವಾಟ್ಲಿ ಪಲ್ಯ ತಂದಿರ್ಲೇ.
ಹಾಕ್ ಹಾಕ್ರಿ,
ಏನಾಗಿಲ್ಲ?
ಹೊಡಿವಾಗ ಹೊಡಿ ಬಾ, ನಮ್ಮ ಬಂದ ಹೊಡಿ ಹೊಡಿ ಈಗ ನೋಡಮ್ಮ. ಆ ಸುಮ್ ಕೂತ್ಕೊಂಡ್ ಇದು ಮಾಡ್ತಿ, ಹೊಡಿ ಅಲ್ಲ, ಹೊಡಿಗ ಹೊಡಿ ಹೊಡಿ ಹೊಡಿ.
ಇಲ್ಲ ಸರಿದ್ ಕುಂದ್ರ ಅಂದ ಏನ್ ಸರಿದ್ ಕುಂದ್ರ
ಸ್ವಲ್ಪ
ಏ ಕೊಡೋ ಅಂತ ಕೊಡೋ ಅಂದ
ಹೊಡಿಗ ಹೊಡಿಗ ಹೊಡಿಗ
ಕೊಡು ಕೊಡೋ ಅಂತ
ಹೊಡ್ರಿ, ಇನ್ನ ಹೊಡ್ರಿ ಅವಂಗ.
ಇಲ್ರಿ ಏನ
ಮನ್ಯಾಗ ಕುಡ್ಕೊಂಬಂದ್ ಹಿಂಗ ಹೊಡಿತಾನೆ ಎಂತಿಗೆ, ಇನ್ನ ಹೊಡ್ರಿ ಅವಂಗ.
ತಡಿ ನೀ ಅಂತ ಜೀವನ ದಿನ ಕುತ್ಕೊಂಡ್ರೆ ಹೊಡಿ ಅಂತ ಹಾಗಿದ್ರೆ ನಾ ತಪ್ಪಾಗ್ಯದ.
ಫಸ್ಟ್ ಮುಂದೆ ಬಾರಿ ಹೋಗ, ಏನ್ ಬಾರಿ ಮಾಡತನ.
ಯಾಕೋ ಊರ್ ದಾಟಿ ನಮಗ.
ಕೊಡ್ರಿ ಕೊಡ್ರಿ.
ಇಲ್ರಿ ತಪ್ಪಾಗ್ಯದ್ರಿ, ಹೋಲ್ ಬಿಡ್ರಿ.
ಕೊಡ್ರಿ, ಎಲ್ಲ ಹೇಳ್ತೀನಿ, ಕೊಡ್ರಿ ಒಂದು.
ಎದಕ್ಕೂ
ಕೊಡು, ಕೊಡ ಒಂದು ಹೇಳ್ತೀನಿ.
ಏನಾಗ್ಯದ ಬಿಡ್ರಿ? ಅಲ್ರಿ, ಏನಾಗ್ಯದ್ರಿ?
ಎಟ್ಟು ಎಟ್ಟು ಎಟ್ಟು.
ನೋಡಕ್ಕಿ ಹೊಯ್ಕೋತಲ್ಲ ಬಿಟ್ಟ ಹೆಂಟೆ ನಿನ್ನವನ
ನಿನ್ನ ತಗೊಂಡಿದ್ರೆ ಹಂಗೆ ಮತ್ತೆ ಎಡೋದ ಮಾತಾಡತ್ತಿಲ್ಲ ಬಸ್ನಾಗ. ಬಸ್ನಿಂದ
ಹೋಲ್ ಬಿಡು, ತಪ್ಪಾಗ್ಯದ. ನಿಂಗೆ ಒಂದ್ ಏಟ್ ಹೊಡ್ದಿನಿಲ್ಲ?
ಒಂದಲ್ಲ, ಎರಡು ಏಟ್ ಹೊಡ್ದಿ.
ನೀನು ಎರಡೇ ಕೊಡ್ ಬಿಟ್ಬಿಡ.
ಏ, ಕೊಡು, ಕೊಡು.
ಎರಡು ಏಟ್ ಹೊಡ್ದ್ ಬಿಟ್ಬಿಡಣ.
ಎರಡು ಏಟ್?
ಎಂಟು ಎಂಟು ಏಟ್ ಅದು. ಸರಿ, ಆಯ್ತು ಬಿಡ್ರಿ.
ಏ ನಡಿ, ಬರೀ ಜಗಳ ಆಯ್ತ. ಏ, ನಾ ಏನೂ ಅಂದಿಲ್ಲ ಹಂಗ.
ಬರೀ ಜಗಳ ತಗೋದಾಯ್ತು ನಡಿ.
ಯಾವನವ ನನ್ನ ಗಂಡು ಹೊಡ್ಯಾವ?
ಏನ?
ಯಾವನವ ನನ್ನ ಗಂಡು ಹೊಡ್ಯಾವ?
ಇನ್ನೊಂದ್ 2 ದಿನ ಬಿಟ್ಟು ಬಾ, ಹೆಣ ಹೋಯ್ತಿದ್ದಲ್ ಬಂದ್ ಒಮ್ಮೆ.
ಹೋದ್ರ ಅವ್ರ ಅಂಜಿ ನಿನಗೆ ಅಂಜಿ ಹೋಗ್ಯಾರ ಬಾ ಅವ್ರು.
ನೋಡಿ ಕುಂದ್ರ ನಡಿ, ರೊಟ್ಟಿ ತಟ್ಟೆತ್ ನಡಿ. ನನಗೆ ತಟ್ಟೇನಿ. ಇವತ್ತೇನ್ರ ರಕ್ತನೇ ಕುಡಿತಿದ್ದೆ. ಇವತ್ತು ಶನಿವಾರ ಅಲ್ಲ, ನಾನ್ ವೆಜ್ ಮುಟ್ಟಂಗಿಲ್ಲ.
ಎದಕ್ಕೋ ಜಗಳ? ಇನ್ನೊಂದು ತಾಸಿಗೆ ನೀ ಯಾರು ಅವ್ರು ಯಾರು, ಸುಮ್ಮನೆ ಜಗಳ ಖಾಲಿ ಪಗಿಸೆಟ್ಟಿ. ಹಾಂ, ಏನು ಇದು ಹೊಡೆದ ಅದಕ್ಕೆ ಬೇಕು? ನಡಿ ನಡಿ. ಏ ನಿಮ್ಮ ಐದು ಕೇಸಿಂದ.
ಯಾರೇನ್ ಮಾಡಿಲ್ಲ ನೀನು?
ನನಗೆ ಯಾರೇನ್ ಮಾಡ್ತಾರೆ? ಮಾನ್ ಮುಟ್ಟುದ.
ಅದಕ್ಕ ಅಂತೀನ.
ಸಂಡಾಸ್ ಬಂದ್ರೆ ನಿಂದ್ರಿಸಿ ಹಿಡಿದು ಹೇಳ್ತ ಬಾ. ಎದಕ್ಕ ಮಾಡಾಕತ್ತಿ?
ಎಲ್ಲಿ ಹೊಂಟ್ರಿ ವಿಶ್ವ ಸುಂದರಿ ಮೇಡಮ್ ಅವರ?
ಬಸ್ ಫ್ರೀ ಬಿಟ್ಟಾರತ್ತಲ್ರಿ.
ಹಾ, ಎಲ್ಲಿ ಹೊಂಟ್ರಿ?
ಸಂಡಾಸ್ ಹೋದ್ರ ಸಂಡಾಸ್.
ಸಂಡಾಸ್ ಗಂಟೆ ಜಳಕಕ್ಕೆ ಎಲ್ಲಿ ಹೋಗಿ? ಶಿವಮೊಗ್ಗಕ್ಕೆ ಹೋಗ್ಬಿಡು, ಅಲ್ಲೇ ಜೋಗ ಜಲಪಾತ ತಳಗ್ ನಿಂತು ಬಿಡು. ಹಾ, ಶಾಣದ ಹೇಳ, ಬಸ್ ಫ್ರೀ ಬಿಟ್ಟಿದ್ದೆ ಬಿಟ್ಟಿದ್ದು. ಸಂಡಸ್ಕ ಉಚ್ಚಿಗೆ ಹಲ್ ತಿಕ್ಕೊಳಕ ಮುಖ ತಕೊಳಕ ಬಲೆ ಬಿಸಿರು ಬಿಡು ನೀವು.
ಹಾಯ್.
ಹಾಯ್.
ಫೋನ್ ಹಚ್ಚಾಕಿಲ್ಲ ಅಂದ್ರೆ ಜಲ್ದಿ ಯಾರು ಸೀಟ್ ಹಿಡಿಯತ್ ಹೇಳಿದ್ನಿಲ್ಲ ಅಂಟ್ರಿ. ಸ್ವಲ್ಪ ಹಿಂದ್ ಕುಂದ್ರ ಬರ್ರಿ, ಇಲ್ಲಿ ಕುಂದಿರ್ತೇನು.
ಯಾರಿಗೆ ಆಂಟಿ ಏನೈತಿ? ನನ್ನ ವಯಸ್ಸು ಈಗ ಸ್ವೀಟ್ 16.
ಏನ್ರಿ ತೋರಿ, ಸ್ವಲ್ಪ ಜಾಗ ಬಿಡ್ರಿ ಇಲ್ಲಿ. ಅಡ್ವಾನ್ಸ್ ಹೇಳಿ ಕಳ್ಸಿನ ನಾ ಸೀಟ್ ಹಿಡಿ ಅಂತ.
ಒಂದ್ ಸ್ವಲ್ಪ ಹಿಂದಿನ ಸೀಟಿಗೆ ಹೋಗ್ರಿ.
ಏ ಹೋಗ, ಸುಮ್ ಕುಂಡ್ರ.
ನೋಡ್ರಿ ಒಂದಿಟ್ಟು ಹಂಗ್ ಮಾಡಕ್ ಹೋಗ್ಬೇಡ್ರಿ. ಭಾಳ ನಿಮ್ಗೆ ಭೇಟಿ ಇಲ್ಲ.
ಇಲ್ಲಿ ಕಾಲೇಜ್ ಬಾ.
ಇಲ್ಲಿ ಮುಂದೋರಿ ಅಂಟ್ರಿ, ಸ್ವಲ್ಪ ಮುಂದೆ.
ಏ ಸರಿ ಆಮೇಲೆ ಕರಿ.
ಹೇಳ್ರಿ.
ಸರಿ ಕಡೆ ಮುಂದೆ.
ಎಷ್ಟು ಬೆಳಗದ್ರಿ ನೀವು? ಏ ಕುಂದ್ರಿ ಹೇಳ್ರಿ.
ಏ ಸರಿ ಆಮೇಲೆ ಸರಿ.
ನೋಡ್ರಿ, ನಿಮ್ಮಂತ ಸ್ಮಾರ್ಟ್ ಅಲ್ಲ ನಮ್ಮ ಮುಡಿ ಸತ್ಯಕ್ಕಿಲ್ಲ. ಸ್ವಲ್ಪ ಕುಂದ್ರಿ, ಏನಾಗಲ್ಲ.
ಓ, ನೀವೇ ಸ್ವಲ್ಪ ಹೊಟ್ಟೆ ಹಾಕೊಂಡ್ ಬರ್ರಿ, ಈ ಕಡೆ ಬರ್ರಿ.
ಬರ್ರಿ ಹೇಳ್ರಿ. ಎಷ್ಟು ಕ್ಯೂಟ್ ಅದ್ರ ನೋಡ್ರಿ ನೋಡಕ. ಸೀಟ್ ಹಿಡಿಯತ್ ಹೇಳಿದ್ನಿಲ್ಲ ನನಗೆ.
ಬಂದ್ ಕೂತ್ಬಿಟ್ರಿ, ನಾ ಏನ್ ಮಾಡ್ಬೇಕು? ಅದ್ ಹೋಲ್ ಬಿಡು ಮತ್ತ.
ಹೇಳ್ಬೇಕು ನೀನೇ. ಫೋನ್ ಹಚ್ಚಿರ 5 ನಿಮಿಷ 5 ನಿಮಿಷ ಕಟ್ ಮಾಡ್ದಲ್ಲ, ಗೊತ್ತಾಗೋದಿಲ್ಲ.
ಹಾ, ಆಧಾರ್ ಕಾರ್ಡ್ ತೋರ್ಸ್ ಪಟ್ಕನ. ಎಲ್ಲಾರು ಹೋಗ್ಲಿ, ಎಲ್ಲಾರು ಜಳಕ ಮಾಡಿ, ಎಲ್ಲಾರು ಸಂಡಸ್ ಕುಂದ್ರು. ಆಧಾರ್ ಕಾರ್ಡ್ ತೋರ್ಸು.
ಆಧಾರ್ ಕಾರ್ಡ್ ತೋರಿಸ್ಬೇಕ್ರಿ?
ತೋರ್ಸು. ಎಲ್ಲಿ ಪಟ್ಕನ್ ತೆಗಿನ, ಆ ಕಡೆ ಟಿಕೆಟ್ ತಗೋಬೇಕು. ಏಯ್, ರೇಷನ್ ಕಾರ್ಡ್ ಅಕ್ಕಿ ಕೊಡ್ತಾರ ಇಲ್ಲಿ? ಆಧಾರ್ ಕಾರ್ಡ್ ತೋರ್ಸ. ನೀನೆ ಟಿಪ್ ಟಾಪ್ ಆಗಿ ಬರೋದಲ್ಲ, ಆಧಾರ್ ಕಾರ್ಡ್ ತೋರ್ಸ್ ಮೊದಲ. ಏನ ವಿಚಿತ್ರ ವಿಚಿತ್ರ ಜನ ಬರಕತ್ರ ಮರೆ. ಇಕ್ಕಿದ್ರ ಆಧಾರ್ ಕಾರ್ಡ್ ಬಿಟ್ಟು ಬಂದಾಳ, ಇಕ್ಕಿನ ಆಧಾರ್ ಕಾರ್ಡ್ ತೋರ್ಸಂದ್ರೆ ರೇಷನ್ ಕಾರ್ಡ್ ತೋರ್ಸಕತ್ತಾಳ.
ಓ.
ಅಯ್ಯಪ್ಪೋ, ಎರಡು ನೀರ ತೊಳಿಬೇಕಿದನ್ನ.
ಬ್ಯಾಟ್ರಿ ಹಚ್ರಿ.
ಮತ್ತ ಇದ್ರ ಗಂಡ್ಸತ್ತೈತಲ್ಲ.
ಏ ಅದು ಆಧಾರ್ ಕಾರ್ಡ್ ಮಿಸ್ಟೇಕ್ ಆಗಿ ತಂದೇನು ಹೇಳ್ರಿ ಅದು ನಾನು.
ಅಯ್ಯವ್ವ, ಮಿಸ್ಟೇಕ್ ಅದ ಮತ್ತೆ ನಾವು ಕರ್ಕೊಂಬರ್ಬೇಕಿಲ್ಲ, ನೀ ತರ್ಬೇಕಿಲ್ಲ.
ಅರೆ ರೇಷನ್ ಕಾರ್ಡ್ ಅದ್ರ ನೋಡ್ರಿ ಅದ್ರಾಗ
ಏ ಅವ್ವ, ರೇಷನ್ ಕಾರ್ಡ್ ಇಲ್ಲ, ಏನು ಪಣತಿ ಮಾರ ಗಂಟು ಬಿದ್ದಿ?
ಗಡಬಾನ್ಯಾಗ ತರೋ ಮುಂದೆ ಆಧಾರ್ ಕಾರ್ಡ್ ಮಿಸ್ಟೇಕ್ ಆಗೈತ್ರಿ ಅದು ನಂದು.
ಆಧಾರ್ ಕಾರ್ಡ್ ಮಿಸ್ಟೇಕ್ ಆಗಿಲ್ಲ, ನಿಮ್ಮ ಅಪ್ಪನೇ ನಿನ್ನ ಪ್ರಿಂಟ್ ಮಿಸ್ಟೇಕ್ ಮಾಡ್ಯಾನ. ಹಿಡಿ ತಗೋ, ರೊಕ್ಕ ಕೊಡು ಮೊದಲ. ಆಧಾರ್ ಕಾರ್ಡ್ ಅಲ್ಲಿ ಇಟ್ಕೊಂಡು.
ಓ ರೀ, ಯಾರು ಹೆಣ್ಮಕ್ಳು ಫ್ರೀ ಆಯ್ತ ಅನ್ನೋರಿಲ್ಲ.
ಏ ಯವ್ವ, ಏನ್ ಮಾತಾಡ್ತಾರ ಮಾತಾಡ್ತಿ? ಆಧಾರ್ ಕಾರ್ಡ್ ಎಲ್ಲ ಉಲ್ಟಾ ಪಲ್ಟಾ ತಂದ್ ಕಿಸಿಂದ ಆಧಾರ್ ಕಾರ್ಡ್ ತೋರ್ಸ, ರೇಷನ್ ಕಾರ್ಡ್ ತೋರಿಸ್ತಿ, ರೊಕ್ಕ ಕೊಡು ಮೊದಲ.
ಏ ರೇಷನ್ ಕಾರ್ಡ್ ಅದೇನು ಹೇಳ್ರಿ ರೇಷನ್ ಕಾರ್ಡ್ ಒಳಗ.
ಓ ತೋ ತೋ, ಏನ್ ಗಿರಾಕಿ ಗಂಟು ಬಿದ್ದು ಅವರ ಮುಂಜಾನೆ ಮುಂಜಾನೆ ಅವ್ನಿಗೆ. ಓ ಗಾಡಿ ಸೈಡ್ ಹಾಕ್ರಿ, ತಲೆ ಇಳಿಸ್ರಿ.
ಓ ಡ್ರೈವರ್ ಸಾಬ, ಗಾಡಿ ಬಂದ್ ಮಾಡ್ಬೇಡ್ರಿ, ನಮ್ಮ ಮೊದ್ಲೇ ಸಣ್ಣ ಸೋದ್ರ ಮನೆ ಐತಿ.
ತೋ ತೋ ತೋ, ಏನ್ ಹೊಲ ಸಿಡ್ಸಾಕೈತಿ ಯಾವ ಬಸ್ ಎಲ್ಲ. ಏ ಮುಂದಿನ ಸ್ಟಾಪ್ ಇಳಿಸ್ಬಿಡ್ರಿ ಈಕಿನ. ಎಲ್ಲಿ ಬೇಕಾದಲ್ಲಿ ಸಂಡಸ್ ಬಂದದ, ಒಂದಕ್ ಬಂದದ.
ಹೋರಿ.
ಓ ಆಧಾರ್ ಕಾರ್ಡ್ ತೋರ್ಸಕ ನಿಂದು
ನಂದ್ ಆಧಾರ್ ಕಾರ್ಡ್ ಅದರಿ, ಆದ್ರ ನಾನ್ ತೋರ್ಸಲ್ರಿ.
ಯಾಕ್ರಿ?
ಅದ್ರ ಫೋಟೋ ಚಂದ್ ಬಂದಿಲ್ರಿ.
ಅಯ್ಯವ್ವ, ನಾನು ನಿನ್ ಫೋಟೋ ಶೂಟ್ ಮಾಡಕ್ ಬಂದಿಲ್ಲ, ಆಧಾರ್ ಕಾರ್ಡ್
ಹಂಗಿರ ತೋರ್ಸು ಮರ.
ಬೇಬಿ ನೀರ ಹೇಳು.
ತೋರ್ಸು.
ಏ ಹೆಂಗ್ ತೋರ್ಸು ಮರ, ಹಂಗೆ ತಲೆ ತಿನ್ಬೇಡ, ತೋರ್ಸು.
ನಾವ್ ಅಲ್ಲಪ್ಪ, ನಾ ತೋರ್ಸಂಗಿಲ್ಲ.
ಹಂಗಾರ ರೊಕ್ಕ ಕೊಡು ಅವ್ರಿಗೆ. ನನ್ನ ಹತ್ರ ರೊಕ್ಕ ಇಲ್ಲ ನೋಡಿ, ಇರೋದು 400 ರೂಪಾಯಿ ತಂದಿನ.
ಏಯ್ ಎದಕ್ ಬರ್ತಿರ್ಲಿ ರೊಕ್ಕ ಪಕ್ಕ ಇರ್ಲಿಕ್ಕೆ ನಾಲ್ಕು ಇಟ್ಕೊಂಡಿನಿ, ದೋಸೆ ಇಟ್ಕೊಂಡಿನಿ, ಪಟ ಪಟ ತೆಗಸ್ರಿ, ಮುಂದೆ ಟಿಕೆಟ್ ತೆಗಿಸ್ಬೇಕು.
20 ರೂಪಾಯಿ ಟಿಕೆಟ್, 20 ರೂಪಾಯಿ ಟಿಕೆಟ್ ಅಲ್ಲ ಅದು ಕೋಟ್ ಆದ್ರೂ ನಾ ಆಧಾರ್ ಕಾರ್ಡ್ ನನ್ ಫೋಟೋ ತೋರ್ಸಲ್ಲ.
ಹ್ಞೂ, ನಿಮ್ಮ ಅಪ್ಪ ಕೊಟ್ಟ ನಾನು ಒಂದು ತೊಡೆ, ಅದಕ್ಕೆ ಕೊಡ್ತೀನಿ ಅಲ್ಲಿ.
ಟಿಕೆಟ್ ಟಿಕೆಟ ತಗೊಂಡೆ ಮಕ್ಕೋ ಮಕ್ಕೋ.
ಇದು ತಗೊಂಡಿಲ್ಲ ರಗಳೆ.
ನೀವು ಮುಂದರ ಬರ್ರಿ ಹಿಂದರ ಬರ್ರಿ, ಹಿಂಗ್ಯಾಕ ಆಡ್ ನಿಂತೀರಿ? ಬಂದ್ರ ಬರ್ರಿ ಕಣ, ಟಿಕೆಟ್ ತಗೋ. ಯಾಕೆ ತಗೋಬೇಕು ನಾವು? ಈ ಕಡೆ ಹಿಂದ್ ಬರ್ರಿ, ಯಾಕಡೆ ಹೋಗ್ಬೇಕ್ರಿ?
ಹಳಿ ಚೆಂಡು ಕೊಡಪ್ಪ ಒಂದು.
ಓ ಆಧಾರ್ ಕಾರ್ಡ್ ಅಲ್ರಿ, ಹೆಣ್ಮಕ್ಳು ಗಟ್ಟೆ ಫ್ರೀ ಐತಿ, ನಿಮಗೆ ಫ್ರೀ ಇಲ್ಲ. ರೊಕ್ಕ ಕೊಡ್ರಿ ರೊಕ್ಕ.
ಮತ್ತೆ ಫ್ರೀ ಮತ್ತೆ ರೊಕ್ಕ ಕೊಡ್ಬೇಕಾ?
ಹಾಂ ರೀ, ಎಷ್ಟು ಅರವತ್ತು ಟಿಕೆಟ್?
ಎಷ್ಟು?
20 ರೂಪಾಯಿ ರೀ.
20 ಆಗೋಲ್ಲಪ್ಪ, 10 ರೂಪಾಯಿ ಕೊಡ್ತೀನಿ ನೋಡು.
ಏ ಏನಿದು ಟಮ್ ಟಮ್ ಏನಿದು?
ಟಮ್ ಟಮ್ ಇದ್ದಂಗೆ ಮತ್ತೆ ಒಂದು 3 ತಾಸು ಆಯ್ತು ನಿಮ್ಮ ಬಸ್ಸಲ್ಲಿ ಕೂತು.
ನೀ ಎಲ್ಲಿ ನೋಡಕತ್ತಿ ಒಮ್ಮೆ? ನಾನು ನೋಡ್ಕೊಂಡು ಮಾತಾಡ, ಯಾಕಡೆ ಮ್ಯಾಗ ನೋಡ್ದಂಗ ಆಗತ್ತಲ್ಲ.
ತಗೋ ತಗೋ, ಹಿಡಿ ಪಟ್ನೆ.
ಏನ್ ಮಾಡಾಕತ್ತೀರಿ ಒಳಗ?
ಏನಿಲ್ರಿ, ಮೊನ್ನೆ ಹೊಸ ಲಿಪ್ಸ್ಟಿಕ್ ತಗೊಂಡಿದ್ದರಿ, ಅದ್ನೊಂಚೂರ್ ತೋರಿಸ್ಲಿಕತ್ತಿದ್ದರಿ ಇವ್ರಿಗೆ.
ಹಾ ರೀ, ಹೊರಗ್ ನಿಂತ್ ಕಾಣಲ್ಲ ಅನ್ರಿ ಅದು. ನೀವೇನ್ ಮಾಡಾಕತ್ತೀರಿ?
ಇಲ್ರಿ, ನಾವ್ ಅದನ್ನ ಟೇಸ್ಟ್ ಮಾಡಾಕತ್ತಿದ್ದೇವ್ರಿ.
ಟೇಸ್ಟ್ ಮಾಡಾಕತ್ತಿದ್ರಿ?
ಹಾ ರೀ.
ಯಪ್ಪ, ಅವ್ರು ಟೇಸ್ಟ್ ಮಾಡಾಕತ್ತಾರ, ನೀ ಏನ್ ಮಾಡಾಕತ್ತಿಯಪ್ಪ?
ನಾ ನೋಡಾತಿದ್ದೆ ಹೆಂಗ್ ಮಾಡ್ತಾರ, ಹೆಂಗ್ ಮಾಡ್ತಾರ ಲಿಪ್ಸ್ಟಿಕ್ ಟೇಸ್ಟ್ ಮಾಡ್ಲಿ ನಾನು.
ಏನ್ ಟೇಸ್ಟ್ ಮಾಡೋದ? ಯಾನ ಲಿಪ್ಸ್ಟಿಕ್ ಟೇಸ್ಟ್
ಅವ್ರು ನೋಡು ಬರೀ ಪಿರಿತಿ ಮಾಡಾಕತ್ತಾರ. ನೀನ್ ಮದುವೆಯಾಗಿ 4 ವರ್ಷ ಆತು, ಏನೂ ಇಲ್ಲ.
ನಾ ಟೇಸ್ಟ್ ಮಾಡಿ ಆಲ್ರೆಡಿ. ಅವ್ರು ಟೇಸ್ಟ್ ಮಾಡಿಲ್ಲ ಗೊತ್ತಿಲ್ಲ, ಟೇಸ್ಟ್ ಮಾಡ್ತಾರ. ನನಗೆಲ್ಲ ಟೇಸ್ಟ್ ಗೊತ್ತದ. ನೀವು ಸ್ಟ್ರಾಬೆರಿ ಲಿಪ್ಸ್ಟಿಕ್ ಐತೆ, ಇನ್ನ 3-4 ಥರ ಲಿಪ್ಸ್ಟಿಕ್ ಅದಾವ, ಎಲ್ಲ ಗೊತ್ತದ ನನಗೆ. ಗೊತ್ತಿಲ್ಲ ಟೇಸ್ಟ್ ಮಾಡ್ತಾರ ಅವರು.
ಏನ್ ಕೊಡಸ್ಕೊಟ್ಟಿ ನೋಡು, ಟೇಸ್ಟ್ ಮಾಡೋಣ ಅಂತ.
ಕೊಡ್ಸಿದ್ರೆ ಅಷ್ಟೇ ಟೇಸ್ಟ್ ಮಾಡ್ಬೇಕೇನು?
ನಟ್ಟು ನಿಂದರೆ ಬಿದ್ದಿ ಕಿಸ್ಕಾಳು ಹಾಕೊಂಡು.
ನೆಟ್ಟಗೆ ನಿಂದ್ರಾಗೆ ಟ್ರೈ ಮಾಡಾಕತ್ತೀನಿ ಜೀವನ ಪೂರ್ತಿ. ನನ್ನ ಹಣೆ ಬರ ಅಷ್ಟೇ, ಯಾರು ನೆಟ್ಟಗೆ ನಿಂದ್ರಲ್ಲ.
ಎಲ್ಲಿಗೆ ಹೋಗ್ಬೇಕ್ರಿ?
ಬಿಜಾಪುರ.
ತೋರ್ಸ್ರಿ ಆಧಾರ್ ಕಾರ್ಡ್ ತೋರ್ಸ್ರಿ.
ಆಧಾರ್ ಕಾರ್ಡ ಅಲ್ಲಿ ಮ್ಯಾಗ ಐತಿ ಬ್ಯಾಗ್ನ್ಯಾಗ.
ಹಾಂ ರೀ, ಮ್ಯಾಗ ಇಟ್ಟೇನಿಲ್ಲ, ಆಟ ಆಡಕ್ ಕೂತ್ರಿ ಏನ್ರಿ? ತೆಗೆದು ತೋರ್ಸ್ರಿ ಪಟಕನ, ನಾ ಮತ್ತೆ ಮುಂದಿನ ಟಿಕೆಟ್ ತಗೋಬೇಕು.
ಬ್ಯಾಗ್ ತೆಗೆದು ಕೊಡೋ ತೋರಿಸ್ತೀನಿ.
ಏ ಯವ್ವ, ಸುಮ್ಮ ಮನೆಗೆ ಬಿಟ್ಟು ಬರ್ತೀನಲ್ಲ ಹೋಯ್ ನಾನೇ.
ಬಿಟ್ಟು ಬಾ ಅಲ್ಲ, ಭಾಳ ಚಲೋ ಆಗತ್ತೆ.
ಹ್ಞೂ, ಇಂಥವ್ರು ಬರ್ತೀರಿ ಒಟ್ಟ ಎಲ್ಲಿ ಹೋದ ಬಂದಲ್ಲಿ.
ತಗೋ, ಎಟ್ಟು ಮಾತಾಡ್ತಿದ್ದಿ.
ಇಟ್ಟು ತೋರ್ಸಕ್ಕೆ ಎಟ್ಟು ಮಾಡ್ತೇವ ನೀನು? ಬ್ಯಾಗ್ ಇಲ್ಲ ಮ್ಯಾಗಲ್ಲೇ.
ಬ್ಯಾಡ ಹೇಳಪ್ಪ, ಹೋಗ್ ಸಣೆದಿ.
ಏ ತಮ್ಮ, ಹಿಂದರ ಬರ್ರಿ ಮುಂದರ ಬರ್ರಿ, ಯಾಕೆ ಸುಮ್ಮನೆ ಆಡ್ ನಿಂದ್ರಾಗತ್ರಿ ಬಂದ್ ಹಿಂಗ?
ಹೋರಿ.
ಅಲ್ಲಿ ಸೀಟ್ ಖಾಲಿ ಕುಂದ್ರ ಹೋರಿ.
ಇಲ್ಲೇ ಕುಂದ್ರ.
ಏ ಏನ್ ಹಿಡ್ತೀನಿ ಕಾಯ ಅಂತೀನ, ಎಲ್ಲಾರ ಓಡಕ ನೀನ್ ಹೆಂಡತಿ. ಅಯ್ಯಪ್ಪೋ ಸರಿ ಹೋಮರ ಕಡೆ ಏನ್ ಸುಕ್ಕೊಂಡ್ ನಮ್ಮ. ಏಯ್ ಏಯ್, ಇದನ್ನ ಬಸ್ ಮಾಡ್ರಿ ಲಾರ್ಜ್ ಮಾಡ್ರಿ, ಒಳ್ಳೆ ಏನ್ ಮಾಡತ್ರಿ?
ಏನಿಲ್ರಿ.
ಆ ಮತ್ ಬೇರೆ ಕಡೆ ಎಲ್ಲಿ ಜಾಗ ಸಿಕ್ಕಿಲ್ಲ ಏನ್ ನಿಮಗ? ಒಡ್ನಿ ಹೊಚ್ಕೊಂಡ್ ಏನ್ ಮಾಡತ್ರಿ ಒಳಗೆ? ಅಲ್ಲ ಆಜು ಬಾಜುಕ್ ಮಂದಿ ಕೂತಾರ ನೋಡಿ ಇದು ಮಾಡಕ್ ಬರಲ್ಲ, ಗೊತ್ತಾಗಲ್ಲ ನಿಮಗೂ? ಸ್ವಲ್ಪ ಬುದ್ಧಿ ಐತಿಲ್ಲ?
ನಾವೇನ್ ಮಾಡೇವ ಮರ, ನಾವೇನ್ ಮಾಡೇವ?
ಏನ್ ಮಾಡತ್ರಿ ಒಡ್ನಿ ಹೊಚ್ಕೊಂಡು?
ಮಾತಾಡ್ಕೋತ ಕೂತೇವಿ.
ಏನ್ ಜನ ಒಮ್ಮರೆ ಬಸ್ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ.
ಏ ಅಮರ, ನಾನು ತೊಡಿ ಮ್ಯಾಗ ಕುಂಡಿದ್ದೆ ಮೊದಲೇ ಸಣ್ಣ ಸೋತ್ರ ಬಂದೈತೆ, ಇಲ್ಲೇ ಹೋಗ್ಬೋದಾಗಿತ್ತು ನಾನು.
ಈಗಿಂದೊಂದು ಒಳ್ಳೆ ಬಸ್ನಾಗ ವಿಚಿತ್ರ ವಿಚಿತ್ರ ಪ್ರಾಣಿಗಳು ಬಂದ್ಬಿಟ್ಟು ಮರೆ ಬಸ್ನಾಗ.
ಏ ಯಾವ ಪ್ರಾಣಿಗಳು?
ನೀನೇ ಕಾರ್ ಪ್ರಾಣಿಗತ್ಲೆ ಇದೆಯಲ್ಲ,
ಯಾವ ಪ್ರಾಣಿ ಐತೆ ನಾನು ನೋಡು.
ಮುಖ ನೋಡಿ ಕಡಬತ್ ಕಲ್ಲಾಗ್ಯದ ನಿಂದು.
ಕಡಬತ್ ಕಲ ಕಡಬತ್ ಕಲ.
ದೂರ ಸರಿ ದೂರ, ನೀನು ಒಳಗಡೆ ಬಿದ್ದೇಳ. ಬಸ್ ಫ್ರೀ ಐತಿ, ನಾನು ಸಂಡಸ್க்கு ಹೋಗುದೆ, ಜಳಕಕ್ಕೆ ಹೋಗುದೆ.
ಏ ನಾ ಎಲ್ಲಿಗಾರ ಹೋಗ್ಲಕ್ಕ ನಿಂಗೆ ಯಾಕೆ ಬೇಕು? ನಿಂದೇನೈತಿ?
ಅದೇ ಅದೇ ನಾನು ಕೇಳ್ಬೇಕಲ್ಲ, ಮತ್ತೆ ಹಂಗನೆ ಆಧಾರ್ ಕಾರ್ಡ್ ಕರೆಕ್ಟ್ ತರಬೇಕು.
ನಿಂತ ನಿಂತ ಕಾಲು ನುಸಾಗತ್ತ, ಸ್ವಲ್ಪ ಸರ ತೊಡಿ ಮ್ಯಾಗ ಕುಂದಿರ್ತಿದ್ದಲ್ಲ.
ಏನಂದಿ? ತೊಡಿ ಮ್ಯಾಗ ಬಾ ಕುಂದ್ರ ಬಾ, ಸುಮ್ಮ ಹೋಗಿ ಎಂದ್ ಕುಂದ್ರು, ಇಲ್ಲ ದಾರಾಗ ಇಳಿಸ್ತೀನಿ ನಿನ್ನ.
ಇವತ್ತಮ್ಮ ಸ್ವಲ್ಪ ಇಲ್ಲಿ ಕುಂದ್ರು. ಹಾಗಾದ್ರೆ ರೊಕ್ಕ ಬೇಡಕ್ಕೆ ಹೆಂಗಿತ್ತು ಮಾರಿ? ಹಾ ಹೆಂಗಿತ್ತು?
ಏನ್ ಯಾರ್ಯಾರು ಕೊಟ್ಟೇನ್ ರೊಕ್ಕ?
ಮತ್ತೆ ಮತ್ತೆ ಒಂಟೆಲ್ ಊರ್ ಬಿಟ್ಟು ನಿನಗೆ ಕೊಡ್ಬೇಕು ರೊಕ್ಕ?
ಇಳಿಬೇಕು ಇಲ್ಲಿ ಇನ್ನು ನಡ್ಬಾರ್ಕ, ಮತ್ತೆ ಯಾಕೆ ನನ್ ಜೋಡಿ ಬರಕ್?
ಮಕ್ಕೋನಿ ರಾತ್ರಿ 100 ಸೊಳ್ಳಿ ತಂದು ಬಿಡ್ತೀನಿ ಹಾಸಿಗ್ಯಾಗ.
ಮಂಚಿರ್ದಾನಿ ಕಟ್ಕೊಂಡ್ ಮಕ್ಕೊಂತೀನಿ, ಬತ್ತಿ ಹಚ್ತೀನಿ,
ಮಂಚರಾನಿ ಒಳಗೆ ಬಿಡ್ತೀನಿ ಸೊಳ್ಳಿ. ಬತ್ತಿ ಹಚ್ಚಿನಿ ನಾಗರಾವ್ ತಂದು ಬಿಡ್ತೀನಿ.
ನುಂಗ್ ಬಿಡ್ತೀನಿ ನಾ ಮುಂಗ್ಸಿ ಹಂಗ.
ಹಾವನೇ ನುಂಗುದ್ ನೀ, ನನ್ನ ಜೀವನ ನುಂಗೈತಿ, ಹಾವು ನುಂಗುದ್ ಎಷ್ಟೊತ್ತು ನೀನು
ಮೊದಲು ನಿನ್ನ ನುಂಗ್ತೀನಿ, ಆಮೇಲೆ ಅದನ್ನ ನುಂಗ್ತೀನಿ.
ನುಂಗಿ ಹೇಳಿ ಇದನ್ನು ಹೊಸದ್ ನೀನು. ಯಾವ್ರಿಗೆ ಹೊಂಟಿರಿ?
ಬಿಜಾಪುರ.
ಗಂಡ ಮನ್ಯಾಗ ಇರ್ತಾರನ್ರಿ?
ಹಾ ಕೇಳು, ಇನ್ನು ಕೇಳು. ಗಂಡ ಯಾವಾಗ ಬರ್ತಾನ, ಗಂಡ ಹೋಗ್ಕಣ, ಗಂಡೆ ಡ್ಯೂಟಿಗೆ ಹೋಗ್ಕಣ, ಮಕ್ಳದವೋ ಇಲ್ಲೋ ಎಲ್ಲ ಕೇಳು.
ನಿನಗೆ ಯಾಕೆ ಅಟ್ ಸಿಟ್? ನೀ ಬಿಟ್ಟೆ ಹೊಂಟಲ್ಲ ಬಿಡು. ನಿನಗೆ ಯಾಕೆ ಅಟ್ ಸಿಟ್ಟ?
ಅದಕ್ಕ ಎಲ್ಲಾರನ್ನು ಕೇಳ್ಕೊಂತ ಹೋಗ್ಬಿಡ್ತಾನೆ, ಹೊಡಿತಾರ ಅವ್ರು ನಿನ್ನ ಗಂಡುಗಳು.
ಕೇಳ್ತ್ನಾಳ ಎದಕ್ ಹೊಡಿತಾರ ಹೊಡಿಲ್ಲ.
ಹೇಳು, ಮನಿಯಲ್ಲಿ ಬರ್ತಾ, ಯಾವ ಊರಾಗ ಬರ್ತಾ, ಏನ್ ಸುದ್ದಿ ಎಲ್ಲ ಹೇಳ ಅವಂಗ.
ಅಯ್ಯ ನಾ ಯಾಕೆ ಹೇಳ್ಕೊಲಿ, ನೀನು ಬಾರಿ ಅದ್ ಬಿಡು. ಏಯ್ ನೀ ಯಾರು ನನಗೆ ಕೇಳಕಿ? ನಿನ್ನ ಗಂಡ ಅವ ನನಗೆ ಕೇಳಕತ್ತಾನ, ಅವನಿಗೆ ಹೇಳ, ನನಗೆ ಯಾಕೆ ಕೇಳ್ತಿ ನೀನು?
ಎಲ್ಲ ಹೇಳ ಬಿಡುದನ ಕೇಳಲ್ಲ.
ನಾ ಏನ್ ಹೇಳಕತ್ತೀನಿ ಅವನಿಗೆ? ಅವನ ಕೇಳಕತ್ತಾನ.
ನಾಚಿಕಿಲ್ಲ ನಿನಗ್, ನಾಚಿಕಿಲ್ಲ.
ಏ ನಿಶಿದ ಮದುವೆ ಆತ್ ನೋಡ. ಅಲ್ರಿ ನೀವೇನ್ ತಪ್ಪು ತಿಳ್ಕೊಬೇಡ್ರಿ, ಹಂಗೆ ಮಾತಾಡ್ದ ಬುದ್ಧಿಲ್ಲ ಗಿದ್ದಿಲ್ಲ. ಮನೆ ಒಬ್ರೇ ಇರ್ತೀರಿ ಮನ್ಯಾಗ?
ಯಾಕ್ ಬೇಕಾ ನಿನ್ಗೆ ಅದೆಲ್ಲ? ಒಬ್ರ ಇರ್ತೀವಿ, ನಾಲ್ಕು ಮಂದಿ ಇರ್ತೀವಿ, ನಿನಗೆ ಯಾಕ್ ಬೇಕದೆಲ್ಲ? ಊರು ಹೊಸ ಬರ್ಬೇಕ ನಿನಗ?
ನಿಮ್ಮ ಮನೆ ಎಲ್ಲಿ ಬರ್ತದ್ರಿ?
ಯಾಕಪ್ಪ ಹೆಂಗೈತೆ?
ಹೆಂಗೈತಿ? ಚಲೋನೇ ಐತ್ರಿ ನೋಡಿ. ನೀವು ಓಕೆ ಅಂದ್ರೆ ಸಾಕತ್, ಎಲ್ಲಿ ಸೆಟ್ ಆಗಲ್ಲ. ನಿಮ್ಮ ಮನೆಯಲ್ಲಿ ಬರ್ತದ್ರಿ?
ಏ ಹೋಗಪ್ಪ, ನಾನು ನನಗೆ ಎಲ್ಲಿ ಇಡ್ಲಿ ಕಿಶ ನಾನು ಕೂತ್ರ ಬಂದ ಮನೆಯಲ್ಲೇ ತತ್ ಕಿಶ.
ಇಡ್ಲಿ ತಿಂತಿದ್ರೇನ್ರಿ?
ಎಲ್ಲಿ ಇಡ್ಲಿ ಇಡ್ಲಿ ನಡಿ ಹೋಗ.
ಅದ ಎಲ್ಲಿ ಇಡ್ಲಿ ಅಂದ್ರಲ್ರಿ ಅದಕ್ಕೆ
ಎಲ್ಲಿ ಇಡ್ಲಿ? ಇದು ಇಡ್ಲಿ.
ನಾನು ಎಂತೆಂಥವ್ರು ನೋಡಿ.
ಏ ಸ್ವಲ್ಪ ಸರಿಪ, ಏ ಸರಿ ಹೋಗ.
ಬಸ್ ಫ್ರೀ ಐತಿ ಅಂತೇಳಿ ಟಾಯ್ಲೆಟ್ಗೆ ನೀವು ಊರ್ ಬಿಟ್ಟು ಹೋಗಿರಂದ್ರೆ ಏನಪ್ಪ ಇದು
ಓಯಪ್ಪ,
ಏನಲ್ಲ ಹಿಂದೆ ಮಾಡ್ಬೇಕಂತ ಮಾಡಿ ಏನ?
ಫ್ರೀ ಬಸ್ ಫ್ರೀ
ಏ ಸುಮ್ಮನೆ ನಿನಗೆ ಗೊತ್ತ ನನ್
ತಡ್ಕೊಳಕ್ ಆಗೋಲ್ತನ್ರಿ?
ಬಾ ಮಾಡಿಸ್ ಬಾ ನೀನೇ. ನನಗೆ ಹತ್ತೈತಿ.
ತೋರ್ಸಮ್ಮ ಜರ ಜರ.
ಪಟ್ಟ ನಿಲ್ಸಲ್ಲ, ಸಾಯ್ತ ನಿಲ್ಸಲ್ಲ, ಹೋರಿ ಗಾಡಿ ಹೊಡಿ.
ಏ ಜರ ಅರ್ಜೆಂಟ್.
ಅರ್ಜೆಂಟ್ ಇಲ್ಲೇ ಮಾಡ್ಕೋನಿ. ಏ ನಡಿಬೇಕು, ಕುಂದ್ರಡಿ ಇಲ್ಲ ಸ್ವಲ್ಪ ಆಯ್ತು ಬಂತಲಿ ಇಲ್ಲಿ.
ಯಪ್ಪ, ನಂಗೆ ತಡ್ಕೋಕ್ ಆಗ್ತಿಲ್ಲ ಯಪ್ಪ.
ಇಲ್ಲಿ ಕುಂದ್ರ ಯಾವ ಗಿಡ ಗಿಡ ಪರ್ಸ್ಕೊಂಡ್ ಹೋಗಿ ತಿಂದಿಂದೆಲ್ಲ ಏನ್ ಗಂಟು ಬಿದ್ದೀರ ನಮಗ್ ನೀವು? ನೋಡಿ ನಮರಣ್ಣ ಇವತ್ತು ಸರ್ವಿಸ್ನಾಗ.
ನೀನೇ ನಾನು ಹೆಂಡತಿ, ನೀವು ನಮ್ಮ ಹೆಂಡತಿ.
ಏ ಜೋಕುಮಾರ, ಮುನ್ನಡಿ.
ನಾನು ಹೆಂಡತಿ ಇಲ್ಲಿ ಸಿಟ್ಕೊಂಡು ನಾನು ಹೆಂಡತಿ.
ನೀನೇನ್ ಅದ ಇಲ್ಲ, ಏನಾಯ್ತು?
ಅದು ಸಟ್ಕೊಂಡು ಹೊಂಟ ಮನಿಗೆ ಹಾಕೊಂಡು.
ಯಾಕ್ರಿ?
ಮನಿಗೆ ಜಗಳ ಮಾಡಿ ಅತ್ತಿ ಸೊಸಿ ಜಗಳ ಮಾಡಿ ಹೊಂಟಾಗ ಸರ್.
ಸಟ್ಕೊಂಡ್ ಹೊಂಟ್ರಿ?
ನಾವು
ಕುಡ್ದು ಕುಡ್ದು ಬರ್ತಿದ್ದಿ, ಗೊತ್ತಾಗಿಲ್ಲ ನಿನಗ?
ನಾವು ಚಂತನ ಕುಡಿತೇವೆ, ಚಂಜಿಗೆ ಮಕ್ಕೋತೇವೆ.
ಚಾಂತಾನ ಕುಡಿತೀರಿ.
ಚಂಜಿಗೆ ಮಕ್ಕೋತೇವೆ.
ಹೇಳಕ.
ಏನ್ ಬಸ್ ಬೀಳತ್ತೆ ಹೊಂಟ್ ಬಿಟ್ಟಾವು.
ಬಸ್?
ಹ್ಞೂ, ಅತ್ತಿ ಸೊಸಿ ಜಗಳ ಮಾಡ್ಯಾಗ ನಾ ಕುಡ್ತೀನಿ ಕುಡ್ತೀನಿ ಬರ್ತೀನಿ ಬರ್ತೀನಿ, ಅತ್ತಿ ಸೊಸಿ ಜಗಳ ಮಾಡಿ ಹೊಂಟಾವ. ಬಸ್ ಬೇವೆ ಅದು ಹೊಂಟಾವ. ಈಸ್ ದಿನ ತಾ ಮನಿಗೆ ಹೋಗ್ಬೇಕಾದ್ರೆ ನಾನು ಕಿಶೆಗೆ ನಾನು ಕಿಶೆಗೆ ಹಾಕ ತೊಗೊಂಡ್ ಹೋಗಿದ್ದು ಇಲ್ಲ, ನಾ ಕುತ್ತಿಗೆ ಸಾಯ್ತೀನಿ ಸಾಯ್ತಿಗ ಸಾಯ್ತಿನ.
ಜಗಳ ಮಾಡಿ. ಸಾಯ್ನಿ ನೀ. ಅಲ್ಲ, ಸಾಯ್ತೀನಿ ಅಂತ ಒಟ್ಟಂಗೆ ಹಿಚಿಕ ಹಿಚಿಕ ಅವ್ನ ಕುತ್ತಿಗೆನ ಹಿಚಿಕ.
ಏನ್ ಮಾಡತ್ತು ಅಪ್ಪ ಬಸ್ ಸ್ಟ್ಯಾಂಡ್? ಏ
ಬಾ ಬಾ, ಮಂದಿ ಕೈಲಿ ಹೊಡ್ಸಕತ್ತಿ ನೀ? ಏ ಬರ್ತಲ್ಲ, ಬರ್ತೀನಿ.
ನೀ ಹೊಯ್ಕೊ.
ಬಸ್ ಮಾಡಿ ಬರ್ರಿ ಮೊದಲೇ ಗಾಡಿ.
ನಾನು ಏನ್
ಏ ಜಗಳ ಮಾಡ್ಬೇಡ, ಜಗಳ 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 ಜಗಳ. ಹೊಡಿ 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 ಹೊಡಿ
ಏ ಯವ್ವ, ನಿನ್ ಗಂಡ ಹೊಡ್ಯಾಕತ್ತಾರ, ಹೋಗ್ ಬಿಡ್ಸ್ಕೊ ಹೋಗು.
ಅಯ್ಯ, ಹೊಯ್ಕೋತ ಹೋಲ್ ಬಿಡು.
ಏ ಎಂತ ಹೇಳ್ತಿದ್ಯವ ನೀನು?
ತಗೊಂಡು.
ಇವ್ ಹಿಂಗ್ ಹೊಡಿತಾರ?
ಏ ಬಾರ ಅರ ಬಾ. ಮನ್ಯಾಗ ಮಾಡ ಸರಿ, ಎಲ್ಲ ಮನ್ಯಾಗ.
ಕಬಡ್ಡಿ ನೋಡಿನಿ, ಸುಮ್ ಕುಂದ್ರು.
ಕಬಡ್ಡಿ ನೋಡಿ, ಖೋಖೋ ನೋಡಿ, ಎಲ್ಲ ಕುಸ್ತಿ ನೋಡಿ ನೀನು.
ಹೋಗ, ಬಿಡಿಸ್ಕೊ ಹೋಗು.
ಎದಕ್ಕ ನೋಡ್, ಬರೀ ಮಜಾ ಹಂಗೈತ್ ಹೊಡಿ.
ಹೆಣ್ಮಕ್ಳು ಟಿಕೆಟ್ ಪೊಕಟ ಗಂಡಸು. ಏ ನಾ ಹೊರತೀನಿ, ನೀನು
ಕೊಡ್ರಿ ಮಗನ್ ನೋಡ.
ನಡಿ ನಡಿ ಸ್ಟೇಷನ್ ನಡಿ.
ಹೇಳ್ತೀರಿ ಮನ್ಯಾಗ ಇಟ್ಟು.
ಸರ್, ಹೋಲ್ ಬಿಡ್ರಿ, ಹೊಟ್ಟೆ ಕೊಡ್ರಿ ಇದೇನ.
ಅಲ್ರಿ, ಹಂಗ ಹೊಡಿತ ನೋಡ್ರಿ ಅವಾಗ.
ಗೌರ್ಮೆಂಟ್
ಅವನ ಸಮಸ್ಯೆ ತಂದ ನನ್ನ ಮ್ಯಾಗ ಹಾಕತ್ತಾನ.
ಹಿಂಗೆ ಅದ ಸರ್, ದಯವಿಟ್ಟು ಹಂಗೆ ಮಾಡ್ಬಾರ್ದ್ರಿ. ಅವ್ರ ಪಾಪ ಹೊಟ್ಟಿ ಪಾಡಿ ಮಾಡ್ತಿರ್ತಾರ, ಏನು ಹೊಟ್ಟಿ ಬಿಡ್ತದ. ಅಲ್ಲಿಕಿ ಬಸ್ ಫ್ರೀ ಅಂತೇಳಿ ತವ್ರ ಮನೆಗೆ ಹೋದಕ್ಕಿ ಫೋನ್ ಇಲ್ಲ ಏನಿಲ್ಲ. ಎಲ್ಲಾರ್ದಾಳ ಕೇಳಮ್ ತಡಿ. ಹೋ ಮರ್ಯಾಕಿ, ಇಲ್ಲಿ ಮನ್ಯಾಗ ಯಾರು ಮಾಡೋರು ಕೂಳ?
ಹಲೋ, ಎಲ್ಲದಿ?
ಹಲೋ ಹಲೋ,
ಮನಿಗೆ ನೆನಪಾಕಾವ ಇಲ್ಲಿ ನಿನಗ?
ಬಸ್ ಫ್ರೀ ಇತ್ತಲ್ಲ, ಬಿಜಾಪುರ್ ಗೋಲ್ಗುಂಟ ನೋಡಕ್ ಬಂದಿನ.
ನೋಡಿ.
ಹಂಪಿ ವಿರೂಪಾಕ್ಷ ದೇವ್ರ ದರ್ಶನ ತಗೊಂತೀನಿ.
ಮುಂದ?
ಧರ್ಮಸ್ಥಳಕ್ಕೆ ಹೋಗ್ತೀನಿ ಹಂಗ.
ಹೋಗಿ.
ಕುಕ್ಕೆ ಸುಬ್ರಹ್ಮಣ್ಯನ ದರ್ಶನ ತಗೊಂಡ್ ಬರ್ತೀನಪ್ಪ.
ಈಗೇನ್ ಮನಿ ನೆನಪಾಗಿಲ್ಲ ಏನ್ ನಿನಗ? ನೀ ಬಸ್ ಫ್ರೀ ಟೂರ್ ಹೊಡ್ಯಾಕತ್ತಿ ಏನ?
ಏ ಏ ಇಡ, ನಿನ್ನೆ ಕಿರಿಕಿರಿ ಆತ್. ನೀನು ಮುರುಡೇಶ್ವರಕ್ಕೆ ಹೋಗ್ಬೇಕು, ಅಲ್ಲಿ ಇಲ್ಲಿ ಹೋಗ್ಬೇಕು, ಬಸ್ ಫ್ರೀ ಅದಾವು. ನೀ ಅಂತ ಎಲ್ಲೂ ಕರ್ಕೊಂಡ್ ಹೋಗ್ಲಿಲ್ಲ ಬಿಡ್ಲಿಲ್ಲ, ಸುಮ್ ಬಿಡ್ತೀಯ ಫೋನ್.
ಹಾ ಹಾ, ಮುರುಡೇಶ್ವರಕ್ಕೆ ಹೋಗು. ಮುಂದ್ ಹೋಗಿಂದ ಸಮುದ್ರ ಐತೆ, ಅಲ್ಲೇ ಅಲ್ಲೇ ಮುಳುಗ್ ಬಿಡು, ಅಲ್ಲಿ ಬರ್ಬೇಡ ಎದ್ದು.
ಹಾ, ಅಲ್ಲ,
ನಿಮ್ಮ ಅವನ ಊರಿಗೆ ನೆನಪಕ್ಕ ಇಲ್ಲಿ ನಿಮಗೆ ಹೊಯ್ಕೊಳಕ್ 3 ದಿನ ಆಯ್ತು ಇಲ್ಲಿ.
ಏನಂದಿ?
ಬಸ್ ಫ್ರೀ ಅದನ್ನ ಊರು ಸುತ್ತ ಹೇಗೆ ಅಲ್ಲಿಂದ ಮನಿಗ್ ಬಾ.
ಒಳ್ಳೆನ ಅಲ್ಲೇ ಮುರುಡೇಶ್ವರದಿಂದ ಹಿಮಾಲಯಕ್ಕೆ ಹಂಗ ಹೋಗ್ಬಿಡ್ತೀನಿ.
ಹ್ಞೂ, ಹಂಗೆ ಹಿಮಾಲಯ ಹೋಗು, ಫ್ರೀ ಬಿಡ್ತಾನ ನಿಮ್ಮ ಅಪ್ಪನ ಬಸ್ ಐತಿ, ಹಿಮಾಲಯಕ್ಕೆ ಹೋಗ್ಕಳತ್.